ಒಳ್ಳೆ ನಾಲೆಡ್ಜ್ ಇತ್ತು ಟ್ರೇಡಿಂಗು, ಸ್ಟೇ ಶೇರ್ ಮಾರ್ಕೆಟ್ ಬಗ್ಗೆ ನಮ್ಮ ಹಸ್ಬೆಂಡ್ಗೆ.
ಓ, ಹೌದಾ? ಹ್ಞೂ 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 because ಬ್ಯಾಂಕಲ್ಲಿದ್ದರು ಅವರು, ಆಫ್ಕೋರ್ಸ್.
ಬ್ಯಾಂಕಲ್ಲಿ ಇದ್ರಲ್ಲ, ಬ್ಯಾಂಕರ್ಸ್ಗೆ ಯೂಶ್ವಲಿ ಇರುತ್ತಲ್ವ, ಸೊ ಅವ್ರಿಗೆ ಒಳ್ಳೆ ನಾಲೆಡ್ಜ್ ಇತ್ತು.
ಹ್ಞೂ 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 ಜನರಿಗೂ ಕೂಡ ಊಹೆ ಮಾಡಕ್, ಏನೋ ಗೆಸ್ ಮಾಡಕ್ಕೆ ಕೂಡ ಆಗಲ್ಲ ಅಂಥದ್ದೊಂದು ವೆಲ್ತನ್ನ ಅವರು ಕ್ರಿಯೇಟ್ ಮಾಡಿದ್ದಾರೆ. ಸೊ ಇದು ಇದು ನಿಮ್ಮ ಲೈಫನ್ನು ಹೇಗೆ ಚೇಂಜ್ ಮಾಡ್ತು?
ಸಿ, ನಮಗಂತಲೂ ಯಾವತ್ತೂ ನನಗೆ ಈಗಲ್ಲ, ಈಗ ಅರವತ್ತು ಸಾವಿರ ಕೋಟಿ ಅಂತಿದ್ದೀರಾ, ಅದು ಇನ್ನೂ ಜಾಸ್ತಿಯಾಗಿ ನಾಲ್ಕರಷ್ಟು ಆದ್ರೂ ನಂಗೆ I don't think I will get that type of nature. ನನ್ನ nature is nature, that's it. ಎಲ್ಲರನ್ನೂ ನಾನು ಮಾತಾಡಿಸ್ತೀನಿ ಪ್ರೀತಿಯಾಗಿ, ಯಾರನ್ನೂ ಹರ್ಟ್ ಮಾಡೋಕ್ಕೆ ಇಷ್ಟ ಆಗಲ್ಲ.
ಹ್ಞೂ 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 ಹ್ಞೂ
ಸೊ ನನ್ನನ್ನು ಜನ ನೋಡೋ ದೃಷ್ಟಿ ಚೇಂಜ್ ಆಗಿದೆ ನನಗೆ.
ಹ್ಞೂ
ನಾನು ಅದನ್ನೇ ಕೇಳ್ತೀನಿ, ನಾನು ಯಾರಾದ್ರು ನನ್ನ ಗೆಸ್ಟಾಗಿ ಕರೆಯೋಕ್ಕೆ ಬಂದರೆ ನನ್ನ ಅಚೀವ್ಮೆಂಟಿಗೆ ನೀವು ಕರೀತಾ ಇದ್ದೀರಾ, ಇಲ್ಲ ನಾನು ನನ್ನ ಮಕ್ಳು ತನ್ನ ತಾಯಿ ಅನ್ನೋದು ಅಚೀವ್ಮೆಂಟಿಗೆ ಕರೀತೀರಾ? ಮೇಡಮ್ ನಿಮ್ಮ ಮಕ್ಳು ಯಾರು ಅಂತ ಕೇಳಿದ್ರು ಒಂದ್ಸತಿ ಒಬ್ಬರು. ನಂಗೆ ಖುಷಿನೋ ಖುಷಿ, ಓ ನನಗೋಸ್ಕರ ಬಂದಿ.
ರೇವತಿ ಕಾಮತ್ ಅವ್ರ ಜೊತೆ ಮಾತಾಡ್ತಾ ಇದ್ವಿ. ರೇವತಿ ಕಾಮತ್ ಅವರ ಬಹಳಷ್ಟು ವಿಚಾರಗಳನ್ನ, ಅವರ ಸಾಧನೆಗಳನ್ನ ತಿಳ್ಕೊಳ್ತಾ ಇದ್ವಿ. ಇದ್ರ ಜೊತೆಗೆ ಈಗ ಬಹಳಷ್ಟು ಜನರ ಮನಸ್ಸಲ್ಲಿರುವಂಥ ಒಂದು ಪ್ರಶ್ನೆ ಏನಂದರೆ, Zerodha ಆ ಒಂದು ಜರ್ನಿನಲ್ಲಿ, ಜರ್ನಿನ ಇನ್ಸೆಪ್ಷನಿಂದ ನೋಡಿದಂಥವ್ರು, ಯಾಕೆಂದರೆ ಅವರ ತಾಯಿ ಇವರು ನಿತಿನ್ ಕಾಮತ್ ಮತ್ತು ನಿಖಿಲ್ ಕಾಮತ್. ಸೊ ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ madam? How you were associated and how it started?
yeah See, ಅವನಿಗೆ ಆ್ಯಕ್ಚುಲಿ ನಿತಿನ್ಗೆ ಲೈಕ್ ನಂಗೆ ಗೊತ್ತಿರಲಿಲ್ಲ ಅವನಿಗೆ ಕಾಮರ್ಸ್ ಸಬ್ಜೆಕ್ಟ್ಸಲ್ಲಿ ಇಂಟ್ರೆಸ್ಟ್ ಇದೆ ಅಂತ. ನಾನು always I used to force him to study engineering and all.
Science. ಹ್ಞೂ
So ನಮ್ಮ ಹಸ್ಬೆಂಡ್ಗೆ ಗೊತ್ತಿತ್ತು, like commerce has got lots of ಇದು ಇದಿದೆ ವೇರಿಯೇಷನ್ಸು ಇದರಲ್ಲಿ.
ಯಾ ಯಾ ಹ್ಞೂ
ಕಾಮರ್ಸ್ ತೊಗೊಂಬಿಟ್ರೆ ಮುಂದೆ ಏನಾದರೂ ಬಿಸ್ನೆಸ್ ಮಾಡುವಾಗ ಎಮ್ ಬಿ ಎ ಮಾಡ್ಕೊಂಡು ಏನೋ ಮಾಡ್ಬೋದು, ಆ ಥರ ಎಲ್ಲ ಇತ್ತು. ಆಮೇಲೆ ನಮ್ಮ ಹಸ್ಬೆಂಡು ಇಂಡೈರೆಕ್ಟಾಗಿ ಅವರು ಅಬ್ಸರ್ವ್ ಮಾಡ್ತಾನೆ ಇದ್ದರು. ಆಮೇಲೆ ಅವರು ಒಂದು ಕಾಮತ್ ಅಸೋಸಿಯೇಟ್ಸ್ ಅಂತ ಒಂದು ಸ್ಟಾರ್ಟ್ ಮಾಡಿದ್ರು. ಅವ್ರಿಗೆ ಒಳ್ಳೆ ನಾಲೆಡ್ಜ್ ಇತ್ತು ಟ್ರೇಡಿಂಗು, ಸ್ಟೇ ಶೇರ್ ಮಾರ್ಕೆಟ್ ಬಗ್ಗೆ ನಮ್ಮ ಹಸ್ಬೆಂಡ್ಗೆ.
ಓ, ಹೌದಾ? ಹ್ಞೂ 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 because ಬ್ಯಾಂಕಲ್ಲಿದ್ದರು ಅವರು, ಆಫ್ಕೋರ್ಸ್.
ಬ್ಯಾಂಕಲ್ಲಿ ಇದ್ರಲ್ಲ, ಬ್ಯಾಂಕರ್ಸ್ಗೆ ಯೂಶ್ವಲಿ ಇರುತ್ತಲ್ವ, ಸೊ ಅವ್ರಿಗೆ ಒಳ್ಳೆ ನಾಲೆಡ್ಜ್ ಇತ್ತು.
ಹ್ಞೂ ಹ್ಞೂ ಹ್ಞೂ
ಅವರು ಆಮೇಲೆ ಲೈಕ್ ಇವನು ಇಂಟ್ರೆಸ್ಟ್ ತೋರ್ಸೋಕೆ ಶುರು ಮಾಡ್ದ ಈ ಟ್ರೇಡಿಂಗಲ್ಲಿ. ಅವನ ಮನೆಯಲ್ಲಿ ಒಂದು ಪೋರ್ಟ್ಫೋಲಿಯೋ ಮ್ಯಾನೇಜ್ಮೆಂಟ್ ಸ್ಟಾರ್ಟ್ ಮಾಡ್ದ, ಪ್ರಕಾಶ್ ಅಂತ ಒಬ್ರದ್ದು. ಆಮೇಲೆ ಅವನಿಗೆ ಆ ಜೈನ್ ಕಾಲೇಜ್ ರೋಡಲ್ಲಿ ಇದ್ವಿ ನಾವು. ಆ ಜೈನ್ ಕಾಲೇಜ್ ಹುಡುಗರುಗಳೆಲ್ಲ ತುಂಬ ಸಣ್ಣ ವಯಸ್ಸಿಂದನೇ ಎಲ್ಲ ಇದು ಮಾಡ್ತಾರೆ ಅಲ್ಲಿ, ಮಾರ್ವಾಡಿ ಹುಡುಗರುಗಳು. ಸೊ ಅವಾಗ ಅವನಿಗೆ ಒಂಥರ ಅದರಲ್ಲಿ ಅಭಿರುಚಿ ಬೆಳೀತು. ಸೊ ಲೈಕ್ ನಮ್ಮ ಹಸ್ಬೆಂಡ್ ಅಬ್ಸರ್ವ್ ಮಾಡ್ತಾಯಿದ್ರು, ಅವ್ರಿಗೆ ಗೊತ್ತಾಯ್ತು ಅವನಿಗೆ ಇದರಲ್ಲಿ ಟ್ಯಾಲೆಂಟ್ ಇದೆ ಅಂತ. ಆಮೇಲೆ ಅಷ್ಟರಲ್ಲಿ ಅವರು ಪ್ರಕಾಶ್ ಅಂತ ಒಬ್ಬರು ಇವರು ಫಾರಿನಿಂದ ಬಂದಿದ್ದರು. ಅವರೊಂದು ಸ್ವಲ್ಪ ದುಡ್ಡು ಕೊಟ್ಟು ನನಗೆ ಪೋರ್ಟ್ಫೋಲಿಯೋ ಮ್ಯಾನೇಜ್ಮೆಂಟ್ ಮಾಡೋಕ್ಕೆ ಹೇಳಿದ್ರು. ಅವನು ಅದನ್ನು ಮಾಡ್ತಾ ಇದ್ದಾಗ ಅವ್ರ ಫ್ರೆಂಡ್ಸ್ ಒಂದಷ್ಟು ಜನ ಸೇರಿಕೊಂಡು ಮಾಡಿದ್ರು ಅನ್ಸುತ್ತೆ. ಅದನ್ನು ನೋಡಿಬಿಟ್ಟು ನಮ್ಮ ಹಸ್ಬೆಂಡ್ಗೆ he got confidence that he's having talent in this ಅಂತ. ಆಮೇಲೆ ನಂಗೆ ಹೇಳಿಬಿಟ್ಟು ನನ್ನ ಹೆಸರಲ್ಲಿ ಒಂದು ಓಪನ್ ಮಾಡಿಸಿದ್ರು ಅವನು. ಆಮೇಲೆ ನಂದು ಅಕೌಂಟನ್ನು ಅವನು ಹ್ಯಾಂಡಲ್ ಮಾಡೋಕ್ಕೆ ಶುರು ಮಾಡ್ದ.
ಹ್ಞೂ ಹ್ಞೂ
So then he was handling it beautifully.
Okay.
So ಆ ಟೈಮಲ್ಲೇ ರಿಲಯನ್ಸ್ ಮನಿದು ಆಫರ್ ಬಂತು, like franchisee. Then he got the franchisee. ಆಮೇಲೆ ಅದರಲ್ಲಿ ಅವನು topper in India, Reliance Money. ಅಷ್ಟರಲ್ಲಿ Nikhil was Nikhil joined Way to Wealth, ಇದು ಇಂಡಿಯಾ ಬುಲ್ಸ್. ಇಂಡಿಯಾ ಬುಲ್ಸ್ ಅವ್ನು ಕಾಲ್ ಸೆಂಟರ್ಗೆ ಸೇರ್ಕೊಂಡ. ಹಾಗೆಯೇ ಅವನಿಗೂ ಡೆವಲಪ್ಡ್ ಇಂಟ್ರೆಸ್ಟ್ ಇನ್ ಟ್ರೇಡಿಂಗ್. ಅವರೆಲ್ಲ ಎಕ್ಸಾಮ್ಸ್ ಎಲ್ಲ ತೊಗೊಂಡ್ರು, Nitin Nikhil both.
Okay.
Like India ಇದು I I A S ಥರ ಎಲ್ಲ ಎಕ್ಸಾಮ್ಸ್ ಇರುತ್ತಲ್ಲ, ಅದರಲ್ಲಿ ನೋಡಿ ಅವರು, ಅದರಲ್ಲಿ ಅವ್ರಿಗೆ ಟ್ಯಾಲೆಂಟ್ ಇತ್ತು.
ಹ್ಞೂ ಹ್ಞೂ ಹ್ಞೂ
ನಮಗೆ ಲೈಕ್ ಅದು ಗೊತ್ತಾಗುವಾಗ ಲೇಟ್ ಆಯಿತು, but better late than never ಅಂತ.
Correct. Yeah,
ಅದಕ್ಕೆ ಎಲ್ಲ ಮಕ್ಳುಗಳಿಗೆ ಏನು ಟ್ಯಾಲೆಂಟ್ ಇದೆ ಅನ್ನೋದು ಪ್ರತಿಯೊಬ್ಬರೂ ವೀಕ್ಷಕರು ಸಿ ಹುಡುಕ್ಬೇಕು ಅವರು, ಯಾವುದ್ರಲ್ಲಿ ಟ್ಯಾಲೆಂಟ್ ಇದೆ ನನ್ನ ಮಗಂಗೆ ಅಂತ. ಸುಮ್ಮನೆ ಯಾವುದೋ ಇಂಟ್ರೆಸ್ಟ್ ಇಲ್ಲದೆ ಇರೋ ಮ್ಯಾಥಮೆಟಿಕ್ಸು, ಕೆಮಿಸ್ಟ್ರಿ ಅದಕ್ಕೆಲ್ಲ ದಬ್ಬಾರ್ದು. ಅವಾಗ ಅವ್ರು ಪರ್ಫಾರ್ಮ್ ಮಾಡೋಕ್ಕಾಗಲ್ಲ. ಅವ್ರಿಗೆ ಯಾವ ಸಬ್ಜೆಕ್ಟಲ್ಲಿ ಇಂಟ್ರೆಸ್ಟ್ ಇದೆ ಅಂತ ಅವ್ರಿಗೆ ಅವ್ರಿಗೆ ಒಂಥರ ಗೊತ್ತಾಗುತ್ತೋ ಪೇರೆಂಟ್ಸ್ಗೆ, ಅವರು ಅವ್ರನ್ನ ಇದು ಆ ಸಬ್ಜೆಕ್ಟಲ್ಲಿ ತಂದಾಗ ಅವ್ರು ಎಕ್ಸೆಲ್ ಆಗ್ತಾರೆ, ಎಕ್ಸೆಲ್ ಆಗ್ತಾರೆ.
ವೆರಿ ಟ್ರೂ. ಹ್ಞೂ ಹ್ಞೂ
ಆಮೇಲೆ then like Way to Wealth ಅವರು ಸಿದ್ಧಾರ್ಥ್ ಬದುಕಿದ್ರು ಅವಾಗ ವೇ ಟು ವೆಲ್ತ್ ಅವ್ರು ಆಫರ್ ಮಾಡಿದ್ರು ಫ್ರಾಂಚೈಸಿ ನಿಖಿಲ್ಗೆ. ಸೊ ನಿಖಿಲ್ ರಿಜ್ ಅವನು ಹೇಳ್ದ ನನಗೆ ಫ್ರಾಂಚೈಸಿನೇ ಬೇಕು ಅಂತ. ವೈಸ್ ಪ್ರೆಸಿಡೆಂಟ್ ರೋಲ್ಗೆ ಆಫರ್ ಮಾಡಿದ್ರು ಅವನಿಗೆ at the age of seventeen.
Oh, he was only seventeen then.
ಹ್ಞೂ ಹ್ಞೂ ಅವರು they found out his talent, is very talented.
Okay. ಹ್ಞೂ
ಆಮೇಲೆ ನಾನು ಬಿಗಿನಿಂಗಿಂದ ಮಕ್ಕಳಿಗೆ ಚೆಸ್ ಎನ್ಕರೇಜ್ ಮಾಡ್ತಾ ಬಂದಿದ್ದೆ. And he was very good at chess. ನಂಗೆ ಆ ಚೆಸ್ ನೋಡಿದಾಗಲೂ ಅವನು, ನಾನು ಅವ್ನು ಆಡೋದು ನೋಡಿದಾಗ್ಲೂ ನಂಗೆ ಅನ್ಕೋತಾ ಇದ್ದೆ, ಲೈಕ್ ಅವ್ನ ಇಂಟೆಲಿಜೆನ್ಸ್ ಇದೆ, ಸೊ ಯಾವುದ್ರಲ್ಲೂ ಒಂದ್ರಲ್ಲಿ ಮುಂದೆ ಬರ್ತಾರೆ ನನ್ನ ಮಕ್ಕಳು ಅನ್ನೋದೊಂದು ಐಡಿಯಾ ಇತ್ತು. ಆಮೇಲೆ like Way to Wealth franchisee and Reliance Munch Money franchisee ಎರಡೂ ಬನ್ನೇರುಘಟ್ಟ ರೋಡಲ್ಲಿ ಒಂದು ಕಡೆ ನಡೀತಾ ಇತ್ತು. ಎರಡರಲ್ಲೂ ಅವ್ರು ಟಾಪರ್ಸ್ ಇನ್ ಇಂಡಿಯಾ. ಅದಕ್ಕೆ then they started this, they applied for this Zerodha franchisee and National Stock Brokerage, and they got it. ಆಗ ಬಿಗಿನಿಂಗ್ ಅಷ್ಟು ಒಂದು ಒಂದೂವರೆ ಕೋಟಿನೋ ಏನೋ ಇತ್ತು ಅನ್ಸುತ್ತೆ ಅದಕ್ಕೆ ಫಂಕ್ ಇದು. See then like yeah, my husband supported and all like that. And like ಆಮೇಲೆ ಅದು ಮಾಡಾದ್ಮೇಲೆ ಗ್ರೋತ್ ಲೈಕ್ ಒಂಥರ Zerodha, because ಅವ್ರು ತುಂಬ hard workers. That might be the reason also. Hard working always pays.
ಇಲ್ಲ, ಹಾರ್ಡ್ ವರ್ಕ್ ತುಂಬ ಜನ ಮಾಡ್ತಾರೆ ಮೇಡಮ್, ಅಲ್ವಾ? ಬಟ್ ಏನೋ ಬೇರೆ ಏನೋ ಸ್ಪೆಷಲ್ ರೀಸನ್ ಅಂದರೆ ಡಿಜಿಟಲೈಸೇಷನ್ ಮಾಡಿರೋದು, ಅಂದರೆ ಕ್ಲೈಂಟ್ಸ್ ಕಸ್ಟಮರ್ಸ್ಗಳನ್ನ ತಗೊಳ್ಳೋದು ಅಂತ ಇದೆ. ಅಂದರೆ ಅವ್ರು ಅವ್ರದ್ದೊಂದು ಪೇನನ್ನು ಅವರು ಕಡಿಮೆ ಮಾಡಿದ್ರಲ್ವಾ? ಈಗ ಫಾರ್ ಎಕ್ಸಾಂಪಲ್ ನಾನು ಇನ್ವೆಸ್ಟ್ ಮಾಡ್ಬೇಕು, ನನಗೆ ಗೊತ್ತಿಲ್ಲ. ಸೊ ಅದು ಅದು ಹೆಲ್ಪ್ ಆಯ್ತಾ?
ಇಲ್ಲ, ಅದು ಏನಂದ್ರೆ ಅವನು ಝೀರೋ ಬ್ರೋಕರೇಜ್ ತಂದ first time in India.
hmm
Nitin brought zero brokerage. And ಅದಕ್ಕೆ ಏನು ಗೊತ್ತಾ, ಜೊತೆಗೆ ಫ್ರೆಂಡ್ಸ್ಗಳು ಸೇರಿಕೊಂಡ್ರು, ಅವರ ಇಂಟೆಲಿಜೆಂಟ್ ಫ್ರೆಂಡ್ಸ್ಗಳು. ಒಬ್ಬರಿಗೆ ಕ್ರೆಡಿಟು ಕೊಡೋಕೆ, ಇವರೊಬ್ರು ಇಬ್ಬರಿಗೆ ಕೊಡೋಕ್ಕಾಗಲ್ಲ. ಅಲ್ಲಿ ಕೈಲಾಶ್ ಬಂದರು, ಕಾರ್ತಿಕ್ ಬಂದರು, ಹನಾನು, ವೇಣು, ಅವ್ರದ್ದೆಲ್ಲ ಚೈಲ್ಡ್ಹುಡ್ ಫ್ರೆಂಡ್ಸ್ಗಳೆಲ್ಲ ಒಂದು ಗ್ರೂಪ್ ಆದರು. ಸೊ ಒಬ್ಬೊಬ್ರದ್ದು ಒಂದೊಂದು ಪ್ರತಿಭೆ, ಲೈಕ್ that. ಎಲ್ಲ ಪ್ರತಿಭೆಗಳು ಸೇರಿ, like technically Kailash is very strong. So ಎಲ್ಲ ಪ್ರತಿಭೆಗಳು ಸೇರಿ that is success ಬಂತು ಅಂತ ನಂಗನ್ಸುತ್ತೆ.
ವೆರಿ ನೈಸ್, ವೆರಿ ಹ್ಮ್ ಹ್ಮ್
ಯಾ, ಲೈಕ್ ನಾವು ಲೈಕ್ ಅವರು ಮತ್ತೆ ಸಿ ಒಂದೇನಂತ ಹೇಳಿದ್ರೆ ಅವರು ತುಂಬ ಒಳ್ಳೆ ನೇಚರು. ಲೈಕ್ ಒಂಥರ ನನ್ನ ಮಕ್ಕಳದ್ದು ನಾನೇ ಅವ್ರ ದೊಡ್ಡ ಫ್ಯಾನು ಆ್ಯಕ್ಚುಲಿ. ಅವ್ರಿಗೆ ಯಾವಾಗಲೂ ಏನಾದ್ರು ಹೊರಗಡೆಯವ್ರಿಗೆ ಮಾಡ್ಬೇಕು, ಯಾರನ್ನೂ ಹರ್ಟ್ ಮಾಡಲ್ಲ ಅವರು. ತುಂಬ ಕೇರ್ಫುಲ್ ಮಾತಾಡುವಾಗಲೂ ಅಷ್ಟೇ, ಅವ್ರ ಬಿಹೇವಿಯರು ಅಷ್ಟೇ. ಅವರು ಒಂಥರ ಯಾರನ್ನು, ಯಾರು ವರ್ಕಿಂಗ್ ಸ್ಟಾಫ್ ಯಾರನ್ನೂ ಅವರು ಹರ್ಟ್ ಮಾಡಲ್ಲ. That they always take care of them.
okay.
And ಅವ್ರಿಗೆ ಏನು ಅವ್ರದ್ದು ಸಕ್ಸಸ್ಗೆ ಅದು ಒಂದು ಕಾರಣ ಇರ್ಬೋದು. ಸಿ, ಅವ್ರಿಗೆ ಬೆಸ್ಟ್ ಇದನ್ನು ಮಾಡ್ತಾರೆ ಅಲ್ಲಿ ಝೆರೋದಾದಲ್ಲಿ ಎಲ್ಲ. Every all the staff are very happy. So ಆಮೇಲೆ ಹೊರಗಡೆನೂ ಅಷ್ಟೇ, ಸೋಷಿಯಲ್ ವರ್ಕ್ ಸಿಕ್ಕಾಪಟ್ಟೆ, ಕರೋನಾ ಟೈಮಲ್ಲೆಲ್ಲ ಸಿಕ್ಕಾಪಟ್ಟೆ ಸಹಾಯ ಮಾಡಿದ್ರು. ಲೈಕ್ ನಮ್ಮ ಹಸ್ಬೆಂಡು ನನ್ನ ನೇಚರು ಎರಡು ಸೇರಿಕೊಂಡಿದೆ ಅನ್ಸುತ್ತೆ ಅವರಲ್ಲಿ.
Yeah yeah
So they are very good, like very good hearted P children.
very nice. So ಈ ಈ ಒಂದು ಈ ಒಂದು ವೆಲ್ತ್ ಏನು ಕ್ರಿಯೇಟ್ ಮಾಡಿದಾರೆ ಅವರು, ಇದು ನಮ್ಮ ಒಂದು ಮಿಡ್ ಕ್ಲಾಸ್ ಅಥವಾ ಅಪ್ಪರ್ ಮಿಡ್ ಕ್ಲಾಸ್ ಜನರಿಗೂ ಕೂಡ ಊಹೆ ಮಾಡಕ್, ಏನೋ ಗೆಸ್ ಮಾಡಕ್ ಕೂಡ ಆಗಲ್ಲ, ಅಂಥದ್ದೊಂದು ವೆಲ್ತನ್ನ ಅವರು ಕ್ರಿಯೇಟ್ ಮಾಡಿದ್ದಾರೆ. ಸೊ ಇದು ಇದು ನಿಮ್ಮ ಲೈಫನ್ನು ಹೇಗೆ ಚೇಂಜ್ ಮಾಡ್ತು ಅಥವಾ ಹೇಗೆ ಅಫೆಕ್ಟ್ ಮಾಡ್ತು? ಸೊ ಅದ್ರ ಬಗ್ಗೆ ಮಾತಾಡ್ಬೋದಾ ಮೇಡಮ್?
ಚೆನ್ನಾಗಿ ಮಾತಾಡ್ಬೋದು. ನಂಗೆ ಅದು ಏನೂ ಎಫೆಕ್ಟ್ ಮಾಡಿಲ್ಲ ಅಂದರೆ ನೀವು ನಂಬ್ತಿರೋ ಇಲ್ವೋ.
ಓಕೆ ಹ್ಞೂ ಹ್ಞೂ
ಸಿ, ನನ್ಗೆ ಇವಾಗ ನನ್ನ ನನಗೆ ನಂಗೆ ಅದ್ರ ಬಗ್ಗೆ ಲೈಕ್ ಅಷ್ಟೊಂದು ನಾನು ಸಿಕ್ಕಾಪಟ್ಟೆ ಮಹತ್ವ ನಾನು ಕೊಡ್ತಾಯಿಲ್ಲ ಅದಕ್ಕೆ. ಸೊ ನನ್ನ ಹಳೆ ಫ್ರೆಂಡ್ಸೇ ನನ್ನ ಫ್ರೆಂಡ್ಸು. ನನ್ನ ಅದೇ ಹಳೆ ಲೈಫ್ ಏನಿತ್ತು, the same life I am leading. So like
Except that you got new Mercedes Benz.
<laughs> New Mercedes Benz ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ.
Okay.
Like ನನಗೇನಂದ್ರೆ I been driving like luxurious car since last ಒಂದು ಟೆನ್ ಫಿಫ್ಟೀನ್ ಇಯರ್ಸಿಂದ. ಲೈಕ್ ಟೆನ್ ಇಯರ್ಸಿಂದ ಅಂತಲೂ ಎಲ್ಲ ಜಾಗ್ವಾರು, ಬಿ ಎಮ್ ಡಬ್ಲ್ಯೂ ಎಲ್ಲ, ಲೈಕ್ ಆಡಿ, ಸಿ ಲೈಕ್ ಕಾರ್ಸಲ್ಲೇ ಓಡಾಡ್ತಿದ್ದಿದ್ರಿಂದ ಬೆನ್ಸ್ ಅಂತಂದರೆ ಲೈಕ್ ಒಂದು ಖುಷಿಯಾಗಿದೆ ಏನಂದರೆ, ಒಂಥರ ನಂಗೆ ಸರ್ಪ್ರೈಸ್ ಮಾಡಿದ್ರಲ್ಲ ಮಕ್ಕಳು, the new Benz. Always I used to use whatever the cars they used, and like now that is the new, ನನಗೆ ಅಂತ ಬೈ ಮಾಡಿ ನನಗೆ ಅಂತ ಗಿಫ್ಟ್ ಮಾಡಿದ್ದು ಒಂಥರ it is a thrilling experience for me.
Yeah, of course. So ನೀವು ಹೇಳ್ತಾ ಇದ್ರಿ ಹೇಗೆ ಎಫೆಕ್ಟ್ ಮಾಡಿಲ್ಲ ಅಂತ ಹೇಳ್ತಾ ಇದ್ರಿ. ನಿಮ್ಗೆ ಎಫೆಕ್ಟ್ ಎಫೆಕ್ಟ್ ಅಂದ್ರೆ ನಾನು ಹೇಳ್ತಿರೋದು ನೆಗೆಟಿವ್ ಅಂತ ಹೇಳಿದಿಲ್ಲ, ಪಾಸಿಟಿವ್ ಆಗಿ ಎಫೆಕ್ಟ್ ಹೇಳ್ತಾ ಇರೋದು ನಾನು.
ಪಾಸಿಟಿವ್ ಆಗಿ ಏನಾಗುತ್ತೆ ಗೊತ್ತಾ? ಪಾಸಿಟಿವ್ ಆಗಿ ನಾವು ಯಾವತ್ತೂ ನಾವು ಅಂತ ಅದ್ರ ಬಗ್ಗೆ ಒಂಥರ ಡ್ರೀಮ್ ಮಾಡಿರಲಿಲ್ಲ, ಲೈಕ್ ಈ ಥರ ಕೋಟಿಗಟ್ಟಲೆ ದುಡ್ಡು ಬರ್ಬೋದು ನಮ್ಮ ಮನೆಗೆ ಒಂದಿನ, ನಾವು ಇಷ್ಟು ಲಕ್ಸುರಿಯಸ್ ಮನೆಯಲ್ಲಿರ್ಬೋದು, ಇಷ್ಟಿದಿರ್ಬೋದು ಅಂತ. See, that is a part of life ಅನ್ನಿಸ್ತಾ ಇದೆ ನನಗೆ. ಅದರಿಂದ ಬಂದಿದ್ದರಿಂದ ನನ್ನ ಕ್ಯಾರೆಕ್ಟರೇ ಚೇಂಜ್ ಮಾಡ್ಕೊಳ್ಳೋದು, ನಾನೇನೋ ಜಂಬ ಮಾಡೋದು, ನಾನು ನನಗಿಂತ ಸ್ವಲ್ಪ ಲೋ ಇರೋರನ್ನ ಒಂಥರ ಅಹಂಕಾರವಾಗಿ ಮಾತಾಡ್ಸೋದು, ಅದೆಲ್ಲ ತೀರಾ ತೀರಾ ಕೆಟ್ಟ ಗುಣಗಳು ಅದೆಲ್ಲ. ಸಿ, ನಮ್ಗಂತಲೂ ಯಾವತ್ತೂ ನನ್ಗೆ ಈಗಲ್ಲ, ಈಗ ಅರವತ್ತು ಸಾವಿರ ಕೋಟಿ ಅಂತಿದ್ದೀರಾ, ಅದು ಇನ್ನೂ ಜಾಸ್ತಿಯಾಗಿ ನಾಲ್ಕರಷ್ಟು ಆದ್ರೂ ನಂಗೆ I don't think I will get that type of nature. ನನ್ನ nature is nature, that's it. ಎಲ್ಲರನ್ನೂ ನಾನು ಮಾತಾಡಿಸ್ತೀನಿ ಪ್ರೀತಿಯಾಗಿ, ಯಾರನ್ನೂ ಹರ್ಟ್ ಮಾಡೋಕ್ಕೆ ಇಷ್ಟ ಆಗಲ್ಲ.
ಹ್ಮ್ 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 ಹ್ಮ್
ಸೊ ನನ್ನನ್ನು ಜನ ನೋಡೋ ದೃಷ್ಟಿ ಚೇಂಜ್ ಆಗಿದೆ.
ಹ್ಮ್ ಹ್ಮ್
ಸಿ, ಮುಂಚೆ ಲೈಕ್ ಲೈಕ್ ಒಂಥರ ನನ್ನ ನನಗೆ ನಾನು ಅದನ್ನೇ ಕೇಳ್ತೀನಿ, ನನ್ನ ಯಾರು ನನ್ನ ಗೆಸ್ಟಾಗಿ ಕರೆಯೋಕ್ಕೆ ಬಂದರೆ ನನ್ನ ಅಚೀವ್ಮೆಂಟಿಗೆ ನೀವು ಕರೀತಾ ಇದ್ದೀರಾ, ಇಲ್ಲ ನಾನು ನನ್ನ ಮಕ್ಳು ತನ್ನ ತಾಯಿ ಅನ್ನೋದು ಅಚೀವ್ಮೆಂಟಿಗೆ ಕರೀತೀರಾ? ಮೇಡಮ್ ನಿಮ್ಮ ಮಕ್ಳು ಯಾರು ಅಂತ ಕೇಳಿದ್ರು ಒಂದ್ಸತಿ ಒಬ್ಬರು. ನಂಗೆ ಖುಷಿನೋ ಖುಷಿ, ಓ ನನಗೋಸ್ಕರ ಬಂದಿ ನನಗೋಸ್ಕರ ಬಂದಿದ್ದೀರಾ ಅಂತ.
ಓಕೆ
ನಾನು ಮಾಡೋ ಏನೋ little contribution to society, ಜನ ನಂಗೆ ಅದನ್ನು ಗುರ್ಸಿದ್ರೆ ಸಾಕು ಅಂತ ಅನಿಸುತ್ತೆ.
okay
ಯಾಕೆ ಅಂತ ಹೇಳಿದ್ರೆ ನನ್ನ ಮಕ್ಕಳು ಒಳ್ಳೆತನ ಗುರುಸ್ಲಿ, ನನ್ನ ನಾನು ಮಾಡ್ತಿರೋ ಒಳ್ಳೆ ಕೆಲಸಗಳು ಗುರುತಿಸ್ಲಿ. ನಾವು ಸಿಕ್ಕಾಪಟ್ಟೆ ನಮ್ಮ ಹತ್ರ ದುಡ್ಡು ಬಂದಿದೆ ಅಂತ ನನ್ಗೆ ಗುರ್ಸೋದು, ನಮ್ಮನ್ನು ಗುರ್ಸೋದು ನನಗೆ ಅಷ್ಟೊಂದು ನಂಗೆ ಇಷ್ಟ ಇಲ್ಲ.
ಇಲ್ಲ, ದುಡ್ಡಿರೋರ್ನೆಲ್ಲ ಜನ ಗುರ್ತಿಸಲ್ಲ. ದುಡ್ಡು ಜೊತೆಗೆ ಏನೋ ಒಂದು ಕೆಲಸ ಮಾಡಿದ್ರೆ ಮಾತ್ರ ಗುರ್ತಿಸಕ್ಕೆ ಸಾಧ್ಯ ಅನ್ಸುತ್ತೆ. ನೀವು you are been doing lot of work. ಆಮೇಲೆ ನಿಮ್ಮ ಮಕ್ಕಳು ಅವ್ರ ಲೈಫ್ ಸ್ಟೈಲು, ಅವ್ರ ನೇಚರು, ಅದ್ರಲ್ಲೇನಾದರೂ ಅಂದರೆ ಪಾಸಿಟಿವ್ ಆಗಿ, ನಾನು ನೆಗೆಟಿವ್ ಕೇಳ್ತಾ ಇಲ್ಲ, ಏನು ಬದಲಾವಣೆ ಆಗಿದೆ ಈ ಈ ಸಕ್ಸಸ್ಸು ಕಂಡ್ಮೇಲೆ?
ಅವ್ರು ಹಾಗಂತ ಏನು ತೋರಿಸಲ್ಲ. ಅಂದರೆ ಅವರು ಲೈಕ್ ನಿಜ ಹೇಳ್ತೀನಿ, ಅವ್ರುಗಳು ಒಂಥರ ಆ ಥರ ಅಹಂಕಾರವಾಗಿ ಮಾತಾಡೋದು ನಾನಂತೂ ಒಂದು ದಿನನೂ ನೋಡಿಲ್ಲ ಅವರನ್ನು. Very polite, very humble, polite, ಯಾರನ್ನೂ ಹರ್ಟ್ ಮಾಡಲ್ಲ. ಒಂದು ಒಂದು ಇದಕ್ಕೂ ಒಂದು ಹುಲ್ಕಡ್ಡಿಗೂ ಹರ್ಟ್ ಹರ್ಟ್ ಮಾಡಲ್ಲ ಅವರು. They are so good.
So ಅದ್ರ ಜೊತೆಗೆ ಇನ್ನೊಂದು ಪಾಯಿಂಟ್ನ ಕೇಳಬೇಕು ಅನ್ಕೊಂಡಿದ್ದೆ. ಈಗ ನಿಖಿಲ್ ಮತ್ತು ನಿತಿನ್ ಮತ್ತು ನಿಖಿಲ್ ಇಬ್ಬರು ಫೌಂಡರ್, ಕೋ ಫೌಂಡರ್ ಆಗಿ ಮತ್ತು ಆ ಕಂಪನಿ ನಡೆಸ್ತಾ ಇರೋದು ಒಂದು. ಅದ್ರ ಜೊತೆಗೆ ನಿಖಿಲ್ ಅವರು ತಮ್ಮದೇ ಒಂದು ಪಾಡ್ಕ್ಯಾಸ್ಟ್ ಶುರು ಮಾಡಿ, ಯೂಟ್ಯೂಬ್ ಚಾನಲ್ನ ಶುರು ಮಾಡಿ, ಅವರು ತುಂಬ ಒಳ್ಳೆ ಇಂಟರ್ವ್ಯೂಗಳು ಮಾಡ್ತಾ ಇದ್ದಾರೆ. ತುಂಬ ಜನ ಸೆಲೆಬ್ರಿಟಿಗಳನ್ನ ಅವರು ಇಂಟರ್ವ್ಯೂ ಮಾಡ್ತಾರೆ. ಅದನ್ನು ನಾನು ನೋಡ್ತಾ ಇರ್ತೀನಿ ಅವಾಗವಾಗ. ತುಂಬ ಜನರನ್ನ, ಆ ಪ್ರೊಡಕ್ಷನ್ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿರುತ್ತೆ. ಇತ್ತೀಚೆಗೆ ಅವರು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಒಂದು ಸಂದರ್ಶನ ಕೂಡ ಮಾಡಿದ್ರು ಅವರು. ಸೊ ಈ ಒಂದು ವೆಂಚರ್ ಬಗ್ಗೆ, this part of Nikhil ಏನು ಏನು ಹೇಳಿ?
ನನಗೆ ಅವನು ಮೋದಿಯವ್ರ ಜೊತೆ, ನಮ್ಮ ಪ್ರಧಾನಿಯವ್ರ ಜೊತೆ ಏನೋ ಮಾಡ್ತಿದ್ದಾನೆ ಅಂತ ಗೊತ್ತಿತ್ತು. ಸಿನ್ಸ್ ಐದು ತಿಂಗಳಿಂದ ಅವ್ನು ಡೆಲ್ಲಿನಲ್ಲಿರೋದು ಮಾಡೋದು ಎಲ್ಲ ಗೊತ್ತಾಗ್ತಾ ಇತ್ತು. ನಂಗೆ ಆ್ಯಕ್ಚುಲಿ ಏನು ಮಾಡ್ತಿದ್ದಾನೆ ಅನ್ನೋದು ಖಂಡಿತ ಗೊತ್ತಿರಲಿಲ್ಲ. ಆಮೇಲೆ ಅವನು ಅವನು ಪ್ರಧಾನಿಯವರು ಎದುರುಗಡೆ ಕೂತಾಗ್ಲೂ ಒಂಚೂರು ಅವನು ಹೆದರ್ಕೊಳ್ದೆ ಮಾಡಿದೆ. ಅವನು ಒಂಥರ ಲೀಲಾಜಾಲವಾಗಿ ಅವನು ಮಾತಾಡ್ತಾನಲ್ಲ, ತುಂಬ ಸಂತೋಷ ಆಯಿತು. ನನ್ನ ಮಗನೇನೋ ಅವನು ಅನ್ನೋ ಥರ ಒಂಥರ ಹೆಮ್ಮೆ ಅಂತ ಅನ್ನಿಸ್ತು. ಆಮೇಲೆ ಲೈಕ್ ಅವನು ನಮ್ಮ ನನ್ನ ವಿಷಯನೂ ತ ಮಾತಾಡಿದ್ದಾನೆ. ನಮ್ಮಮ್ಮ ಮೈಸೂರಿನವರು, ಕನ್ನಡ, ನಮ್ಮ ತಂದೆಯವರು ಮಂಗಳೂರಿನವರು, ತಂದೆ ತಾಯಿ ವಿಷಯನೂ ಮಾತಾಡಿದ್ದಾನೆ. ಸೊ ಅದು ಸಂತೋಷ ಆಯಿತು. ಆಮೇಲೆ ನರೇಂದ್ರ ಮೋದಿಯವರು ಅವನು ಒಂಥರ ಮಗನ ಥರ ಮಾತಾಡ್ಸಿದ್ದಾರೆ.
ಹ್ಞೂ
ಸೊ ಅದು ಎಷ್ಟು ಜನ್ಮದ ಪುಣ್ಯನೋ ಅಂತ ಅಂತ ಒಂಥರ ಅನ್ನಿಸ್ತು ನನಗೆ.
ಹ್ಞೂ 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 ಹ್ಞೂ
ಲೈಕ್ ಸಿ ಇದೆಲ್ಲ. ಬಟ್ ಆದರೆ ಒಂದು ದುಃಖ ಏನಂದರೆ ನಮ್ಮ ಹಸ್ಬೆಂಡ್ ಇದನ್ನ ನೋಡೋಕೆ ಬದುಕಿರಲಿಲ್ಲ. ಸೊ ನಮ್ಮ ಹಸ್ಬೆಂಡ್ ಹೋಗ್ಬಿಟ್ಟಿದ್ರು, ಆಮೇಲೆ ಇದಾಗಿದ್ದು ಇಂಟರ್ವ್ಯೂ. ಅವರಿದ್ದಿದ್ರೆ ಇನ್ನೂ ಎಷ್ಟು ಸಂಭ್ರಮ ಪಡ್ತಿದ್ರು ಏನೋ ಪಾಪ.
ನಿಜ ನಿಜ, ಅಫ್ಕೋರ್ಸ್ ಅಫ್ಕೋರ್ಸ್. ಆ ಒಂದು ಪಾಡ್ಕಾಸ್ಟ್ ಮಾಡಿದ್ಮೇಲೆ, ಆ ಶೂಟಿಂಗ್ ಮಾಡಿದ್ಮೇಲೆ ನಿಖಿಲ್ ಅದ್ರ ಬಗ್ಗೆ ಏನಾದರೂ ನಿಮ್ಮ ಜೊತೆ ಮಾತಾಡಿದ್ರ? How was ಅವ್ರೇನಾದರೂ ಹೇಳಿದ್ರ? ನಾನು ಅವ್ರನ್ನ ಇಂಟರ್ವ್ಯೂ ಮಾಡ್ಬೇಕು ಅನ್ಕೊಂಡಿದ್ದೀನಿ, ಬಟ್ ಅದಕ್ಕಿಂತ ಮುಂಚೆ ನಿಮ್ಮನ್ನೇ ಕೇಳ್ತಾ ಇದ್ದೀನಿ.
ಅವನು ನಂಗೇನು ಹೇಳಿದ್ದ ಅಂದರೆ, ಜನಗಳು ಏನೇ ರಿಯಾಕ್ಟ್ ಮಾಡಿದ್ರು you should not respond ಅಂತ ಹೇಳಿದ್ದ.
ಹ್ಞೂ ಹ್ಞೂ
ಅದೇನಕ್ಕೆ ಹೇಳಿದ್ದ ಅಂತ ಗೊತ್ತಿಲ್ಲ ನಂಗೆ, ಇದು ಬರ್ತಿದೆ ಅಂತ ಗೊತ್ತಿಲ್ಲ. ಈಗ ನರೇಂದ್ರ ಮೋದಿ ಅವ್ರ ಹತ್ರ ಇದು ಬರ್ತಿದೆಯಲ್ಲ, ಸೊ ಅದು ಅದಕ್ಕೆ ಅವನು ಹೇಳ್ದ, ಪಾಸಿಟಿವ್ ಆಗಾದರೂ ಆಗಲಿ ನೆಗೆಟಿವ್ ಆಗಾದರೂ ಆಗಲಿ ಯಾರಾದರೂ ಕಾಮೆಂಟ್ ಮಾಡಿದರೆ ಇದಕ್ಕೆ ಈ ಪಾಡ್ಕ್ಯಾಸ್ಟ್ಗೆ ನೀನು ಯಾವುದೇ ಥರದ್ದು ನೀನು ರಿಯಾಕ್ಷನ್ you should not show ಅಂತ ಹೇಳಿದ್ದು. ನಾನು ಅವ್ನು ಹೇಳ್ದಾಗೆ ಓಕೆಪ್ಪ ನೀ ಏನು ಹೇಳ್ತೀಯೋ ಅದು ಅಂತ ಹೇಳಿ ನಾನು ಯಾರಿಗೂ ಏನು ತೋರಿಸ್ಲಿಲ್ಲ ತೋರಿಸ್ಲಿಲ್ಲ.
ಓಕೆ,
ಲೈಕ್ ಅವ್ನು ಹೇಳ್ಬೇಕಾದ್ರೆ ಏನೋ ಉದ್ದೇಶ ಇರುತ್ತೆ ಅಂದ್ಕೊಂಡು ನಾನು ಲೈಕ್ ಹೇಳಲಿಲ್ಲ. ಅದಕ್ಕೆ ಏನು ಯಾರಿಗೂ ಏನು ಲೈಕ್ ನಾನು I have not raise my voice.
ಯಾ ಇಲ್ಲ, ಓವರ್ ಆಲ್ ನಾನು ನಾನು ನೋಡಿದ್ದೀನಿ, ತುಂಬ ಒಳ್ಳೆ ರೆಸ್ಪಾನ್ಸ್ ಇದೆ. ಅಫ್ಕೋರ್ಸ್ ನರೇಂದ್ರ ಮೋದಿ ಹೇಟರ್ಸ್ ಇರ್ತಾರೆ, ಬಿ ಜೆ ಪಿ ಹೇಟರ್ಸ್ ಇರ್ತಾರೆ, ಅವರೆಲ್ಲ ಮಾತಾಡ್ತಾರೆ ಕೆಲವೊಂದೆಲ್ಲ, ಅದನ್ನೆಲ್ಲ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಆ್ಯಕ್ಚುಲಿ ಸ್ಪೀಕಿಂಗ್ ನಮ್ಮನೇಲಿ ಏನು ಗೊತ್ತಾ, ನಾವು ಯಾವುದು ಪಾರ್ಟಿ ಅಂತ ಏನೂ ಇಲ್ಲ.
ಹ್ಞೂ ಹ್ಞೂ
ಸಿ ನಮ್ಮ ಕಾಂಗ್ರೆಸ್ಸು ಬಿ ಜೆ ಪಿ ಆ ಥರ ನಾವು ಖಂಡಿತ ಇಲ್ಲ. ಸೊ ನಂಗೀಗ ಹೇಗೆ ಅಂತ ಹೇಳಿದ್ರೆ, ಯಾರು ಒಳ್ಳೆ ಕೆಲಸ ಮಾಡ್ತಾರೋ ಅವ್ರಿಗೆ ಜೈ ಅನ್ನೋದು.
ಯಾ ಅಷ್ಟೇ ಅಷ್ಟೇ.
ಹ್ಞೂ ಅವ್ರು ಕಾಂಗ್ರೆಸ್ನವರಾದ್ರೂ ಆಗ್ಬೋದು.
That is the best policy.
ಹ್ಞೂ
ಯಾರು ಒಳ್ಳೆ ಕೆಲಸ ಮಾಡ್ತಾರೆ ಅವ್ರನ್ನ ಸಪೋರ್ಟ್ ಮಾಡೋದ್ರಲ್ಲಿ ಏನೋ ತಪ್ಪೇನಿಲ್ಲ.
ಸಪೋರ್ಟ್ ಮಾಡೋದು, ಜೈ ಅನ್ನೋದು, ಅವ್ರಿಗೆ ಆಶೀರ್ವಾದ ಮಾಡೋದು.
ಹ್ಞೂ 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 ಮೇಡಮ್, ಅದ್ರ ಜೊತೆಗೆ ನರೇ ನಿಖಿಲ್ ಅವರು not only ಪ್ರಧಾನಿ ನರೇಂದ್ರ ಮೋದಿ, ಅದು ಹೊರತುಪಡಿಸಿ ಕೂಡ ತುಂಬ ಜನ ಆಂಟ್ರಪ್ರನರ್ಸ್ನ, ತುಂಬ ಜನ ಸ್ಟಾರ್ಗಳನ್ನ, ಫಾರ್ ಎಕ್ಸಾಂಪಲ್ ರಣಬೀರ್ ಕಪೂರ್ ಥರ ಸ್ಟಾರ್ಗಳನ್ನ ತುಂಬ ಜನ ಇಂಟರ್ವ್ಯೂ ಮಾಡಿದ್ದಾರೆ.
ಹ್ಞೂ
ಸೊ ನೀವು ನೋಡ್ತಿರ್ತೀರ ಅದನ್ನ?
ಎಲ್ಲ ನೋಡ್ತೀನಿ, See each and everything.
Okay okay. ಹ್ಞೂ ಹ್ಞೂ
ಎಲ್ಲಾದರೂ ನನ್ನ ವಿಷಯ ಬಂದಿದೆಯಾ ಅಂತ ನೋಡ್ತಾ ಇರ್ತೀನಿ. ಅಲ್ಲಿ ಅವನು ಲೈಕ್ ನಮ್ಮ ಅದೇ ರಣಬೀರ್ ಕಪೂರ್ಗೆ ಹೇಳ್ತಾನೆ, ರಣಬೀರ್ಗೆ ಹೇಳ್ತಾನೆ, ಅದೇ ನಮ್ಮಮ್ಮ ನಮ್ಮ ತಂದೆ ಹೋಗುವಾಗ ಬರೀ ನಮ್ಮ ತಾಯಿ ಮಾತ್ರ ಇದ್ದರು, ನಮ್ಮ ಅಣ್ಣಂಗೆ ಸ್ಟ್ರೋಕ್ ಆದಾಗಲೂ ನಮ್ಮ ತ ಅವರೊಬ್ಬರೇ ಹ್ಯಾಂಡ್ಲ್ ಮಾಡಿದ್ರು ಎಲ್ಲದನ್ನು ಅಂತ ಹೇಳ್ಕೊತಾನೆ. So yeah, it was a crisis actually. ನಮ್ಮ ಮನೇಲಿ ಯಾರೂ ಇಲ್ಲದೆ ಇದ್ದಾಗ ನಮ್ಮ ಹಸ್ಬೆಂಡ್ ಹೋಗುವಾಗ Like all of a sudden he died, and it was really a challenging thing for me how to handle. ಅಂದ ತಕ್ಷಣ within forty minutes I shifted him to hospital.
Hmm hmm
And like luckily ನಮ್ಮ ಮನೇಲೇ ಇದ್ದೆ ಅವತ್ತಿನ ದಿನ.
ಹ್ಮ್
ಸೊ ನಿತಿನಿಗೆ ಸ್ಟ್ರೋಕ್ ಆದಾಗಲೂ ಹಾಗೇನೆ ನಾನು I was there at home. So ಅದಕ್ಕೇ ನನಗೆ ಇಮ್ಮಿಡಿಯೇಟಾಗಿ ಲೈಕ್ ನೀವು ಅದೊಂದು ಗುಣ ಇದೆ ನನಗೆ. ನನಗೆ ಏನೇ ಕ್ರೈಸಿಸ್ ಬಂದ್ರೂ ಲೈಕ್ ಧೃತಿಗೆಡ್ದೇನೆ ಸಡನ್ನಾಗಿ ಇಮ್ಮಿಡಿಯೇಟಾಗಿ I will take action. So ಅವರನ್ನು ಅವನನ್ನು ಮಣಿಪಾಲ್ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗದೆ ಅಪೋಲೋ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಬೇಕು ಅಂತ ಒಂಥರ ನಾನೇ I have taken decision. And ಅವನಿಗೆ ಆ ಥರ ಒಂಥರ ಸ್ಟ್ರೋಕ್ ಆಗೋ ಸಿಗ್ನಲ್ಸ್ ಬಂದಾಗ ಸಿ ಸಡನ್ಲಿ ನಾನು ಅದನ್ನು ಇದು ಮಾಡಿದೆ. ಬಟ್ ಆದರೂ ಅವ್ನಿಗೆ ತಂದೆ ಸತ್ತಿದ್ದು ಇಬ್ರಿಗೂ ಎಫೆಕ್ಟ್ ಆಗಿದೆ, ತುಂಬಾ ಎಫೆಕ್ಟ್ ಆಗಿದೆ.
ಹ್ಮ್ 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 ಹ್ಮ್
ಲೈಕ್ ಆ್ಯಕ್ಚುಲಿ ಅವರು ಒಂಥರ he was a pillar for them ಅಲ್ಲ. ಸೊ ಅವರು ಅವ್ರದ್ದೆಲ್ಲ ಕೆರಿಯರೆಲ್ಲ ಈ ಥರ ಸ್ಟ್ರೀಮ್ಲೈನ್ ಆಗಬೇಕಾದ್ರೆ ಅವರೇ ಕಾರಣ. ನನ್ನ ತುಂಬ ಡಿಸಿಪ್ಲಿನ್ ಪರ್ಸನ್ ನಮ್ಮ ಹಸ್ಬೆಂಡು. ಸೊ ಅದು ಒಂಥರ ನಮಗೆ ಅದೊಂಥರ ತುಂಬ ದುಃಖದ ವಿಷಯ, ನಮ್ಮ ಹಸ್ಬೆಂಡ್ ಕಳ್ಕೊಂಡು, ಅದು ಅಷ್ಟು ಬೇಗ ಅಷ್ಟು ಇದರಲ್ಲೇ ಕಳ್ಕೊಂಡಿರೋದು ಇದೆಯಲ್ಲ ಅಷ್ಟು. He was not like he was seventy years ಅಷ್ಟೇ ಅವ್ರಿಗೆ ಹೋಗುವಾಗ. ಸಿ ಲೈಕ್ ಇಷ್ಟು ಬೇಗ ಇಷ್ಟು ಮೆಡಿಕಲ್ ಫೆಸಿಲಿಟಿ ಇರುವಾಗ, ಸೊ ಇಷ್ಟೆಲ್ಲ ಮಾಡರ್ನ್ ಫೆಸಿಲಿಟೀಸ್ ಇದ್ದೂ ಹೊಟ್ಟೋದ್ರಲ್ಲ ಅಂತ.
ಯಾ ಸೊ ನಾವು ರೇವತಿ ಕಾಮತ್ ಅವರ ತ್ರೀ ಸಿಕ್ಸ್ಟಿ ಡಿಗ್ರಿ ಅವರ ಲೈಫನ್ನು, ಪರ್ಸನಾಲಿಟಿಯನ್ನು ಎಕ್ಸ್ಪ್ಲೋರ್ ಮಾಡುವಂಥ ಪ್ರಯತ್ನವನ್ನು ಮಾಡಿದ್ವಿ. ಸಾಕಷ್ಟು ವಿಚಾರಗಳನ್ನ ಅವ್ರು ಶೇರ್ ಮಾಡ್ಕೊಂಡಿದ್ದಾರೆ. ಇನ್ನು ಕೊನೆಯದಾಗಿ ಒಂದು ಉಳಿದಿದ್ದಂದರೆ ತುಂಬ ಇಂಪಾರ್ಟೆಂಟ್ ಆಸ್ಪೆಕ್ಟು, ಅದು ಸಂಗೀತದ ವಿಚಾರ. ಅವರು ವೀಣಾ ವಾದಕಿ ಕೂಡ ಹೌದು. ಇತ್ತೀಚೆಗೆ ಕರ್ನಾಟಕ ಸರ್ಕಾರದ ಕಲಾಶ್ರೀ ಪ್ರಶಸ್ತಿ ಕೂಡ ಅವ್ರಿಗೆ ಸಿಕ್ಕಿದೆ. ಎಸ್ ಮೇಡಮ್, ಇದು ನಿಮ್ಮ ತಂದೆಯಿಂದ ಬಂದದ್ದ?
ಹಾಂ, ನಮ್ಮ ತಂದೆ ನಮ್ಮ ತಂದೆ ಆ್ಯಕ್ಚುಲಿ ಅವ್ರ ಲೈಫೇ ಇದಕ್ಕೋಸ್ಕರ ಸ್ಯಾಕ್ರಿಫೈಸ್ ಮಾಡಿದ್ರು.
ಯಾ ಓಕೆ. ಹಾಂ,
ಅವರು ಆ್ಯಕ್ಚುಲಿ ಲಾಯರ್ ಆಗಿದ್ದರು ನಮ್ಮ ತಂದೆ. ಸೊ ಸಂಗೀತಕ್ಕೋಸ್ಕರ ಅವರು ಬಾಂಬೆನಲ್ಲಿ ಪ್ರಾಕ್ಟೀಸ್ ಮಾಡ್ತಾಯಿದ್ರು, ಲಾನ ಲಾಯರ್ ಆಗಿದ್ದರು.
ಎಲ್ಲಿ ಲಾಯರ್ ಆಗಿದ್ರು ಅವರು? ಓ ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ಇಲ್ಲಿ ಅವರ ಗುರುಗಳು ವೆಂಕಟಗಿರಿಯಪ್ಪನವರು, ಅವ್ರಿಗೆ ಸೇವೆ ಮಾಡಬೇಕು ಅಂತ ಹೇಳಿ ಅವರು ಅಲ್ಲಿಂದ ಬಿಟ್ಟು ವೀಣೆಗೋಸ್ಕರ ಈ ಶಿಫ್ಟೆಡ್ ಟು ಮೈಸೂರು.
ಓಕೆ ಓಕೆ
ಆಮೇಲೆ ಅಲ್ಲಿ ಬನ್ಮಯಾಸ್ ಹೈಸ್ಕೂಲಲ್ಲಿ ಟೀಚರ್ ಆದರು. ಆಮೇಲೆ ವೆಂಟ್ ಆಲ್ ರೌಂಡ್ ಆ್ಯಂಡ್ ಕಡೆಗೆ ಶೃಂಗೇರಿನಲ್ಲಿ ಅವರು ಗೌರ್ಮೆಂಟ್ ಸ್ಕೂಲಲ್ಲಿ ಹೈಸ್ಕೂಲ್ ಹೆಡ್ ಮಾಸ್ಟರ್ ಆಗಿದ್ದರು. ಸೊ ಅವರಿಂದ ಎಲ್ಲಿ ವೀಣೆಯೇ ಅವರ ಲೈಫು ಅನ್ನೋ ಥರ ನಾವು ಬೆಳೆದಿರೋದೇ ಆ ಥರ. ಬೆಳಗ್ಗೆ ಏಳುವಾಗ ನಮ್ಮ ತಂದೆ ಫೋರ್ ಓ ಕ್ಲಾಕ್ಗೆ ಎದ್ಬಿಟ್ಟು ವೀಣೆ ಪ್ರಾಕ್ಟೀಸ್ ಮಾಡ್ತಾ ಇರೋರು. ಸೊ ಆ ವೀಣಾ ನಾದದಿಂದಾನೇ ನಮ್ಮದು ದಿನ ಹುಟ್ತಾ ಇದ್ದಿದ್ದು.
ಹ್ಞೂ ಹ್ಞೂ
ಸೊ ಎಲ್ಲ ನಾವು ಎಲ್ಲ ಸಿಸ್ಟರ್ಸು ಲೈಕ್ ವೀಣೆ ಕಲ್ತ್ಕೊಂಡ್ವಿ. ಸೊ ನಾನೊಂದು ಸ್ವಲ್ಪ ನಾನು ಆ್ಯಕ್ಟಿವಾಗಿ ಜಾಸ್ತಿ ಇಟ್ಕೊಂಡಿದ್ದೀನಿ. ಈವನ್ ಇವಾಗ್ಲೂ ಪರ್ಫಾರ್ಮೆನ್ಸು ಅದು ಇದು ಮಾಡ್ತೀನಿ, ಕಲಿತಾನೂ ಇದ್ದೀನಿ. ನನಗೆ ಇವರು ಮೂರು ಜನ ಟೀಚರ್ಸು ಹೇಳ್ಕೊಡ್ತಾ ಇದ್ದಾರೆ.
ಲೈಕ್ ಎಸ್ ವಿ ಗಿರಿಧರ್ ಅಂತ ಒಬ್ಬರು ಮೃದಂಗ ಎಕ್ಸ್ಪರ್ಟು, ಅವ್ರು ವಿದ್ವಾನ್. ಅವ್ರು ಬಂದು ನನಗೆ ನನ್ನ ಮೊಮ್ಮಗಂಗೆ ಹೇಳ್ಕೊಡ್ತಾರೆ.
ಹಾಂ, ನಾನು ಅದನ್ನೇ ಕೇಳ್ಬೇಕು ಅನ್ಕೊಂಡಿದ್ದೆ, ಯಾರಿಗೆ ಕಲಿಸ್ತಾ ಇದ್ದೀರಾ ನಿಮ್ಮ ಜನ್ರೇ ನಿಮ್ಮ ನೆಕ್ಸ್ಟ್ ಜನ್ರೇಷನಲ್ಲಿ ಯಾರಿಗೆ ಅಂತ ನಾನು ಕೇಳ್ಬೇಕು ಅನ್ಕೊಂಡೆ, ನೀವು ಹೇಳಿದ್ರಿ.
<laughs> ನನ್ನ ಮೊಮ್ಮಗ ನನ್ನ ಮೊಮ್ಮಗಂಗೆ ನಾನು ನನ್ನ ಕೈಯಲ್ಲೇ ಅವನು ಫುಲ್ ಸಿಕ್ಕಿರೋದ್ರಿಂದ, ಸೊ ಒಂದು ಅಡ್ವಾಂಟೇಜ್ ಇವಾಗ ನನ್ನ ಮಕ್ಳುಗಳು ಯಾವತ್ತೂ ನಮ್ಮನ್ನು ಬಿಟ್ಟು ಹೋಗಬೇಕು, ಪೇರೆಂಟ್ಸನ್ನು ಬಿಟ್ಟು ಹೋಗಬೇಕು ಅನ್ನೋ ಐಡಿಯಾ ಅವ್ರಿಗೆ ಇರಲಿಲ್ಲ ಯಾವತ್ತೂ.
ಓಕೆ
ಅವ್ರು ಯಾಕೆ ಅಂತ ಹೇಳಿದ್ರೆ ಎಲ್ಲ ನಾವು ಜೊತೆ ಜೊತೆಗೆ ಈವನ್ ನಾವು we are together. So ಹಾಗಿರೋದ್ರಿಂದ ನನಗೆ ನನ್ನ ಮೊಮ್ಮಗಂದು ಕಂಪ್ಲೀಟ್ ನನ್ನ ಕೈಗೆ ಸಿಕ್ಕಿದೆ. ನಾನು ಅವನಿಗೆ ಕನ್ನಡದಲ್ಲೇ ಮಾತಾಡೋದು ಅವನ ಹತ್ರ. ಸೊ ಅವನು ಕನ್ನಡ ಚೆನ್ನಾಗಿ ಮಾತಾಡ್ತಾನೆ. ಅವನು ಮೃದಂಗ ಹೇಳಿಸ್ಕೊತಾ ಇದ್ದಾನೆ. ನಮಗೆ ಟೀಚರ್ ಬರ್ತಾರಲ್ಲ, ಅವರೇ ಅವನಿಗೂ ಹೇಳ್ಕೊಡ್ತಾರೆ. ನನ್ನ ವೀಣೆ ಜೊತೆಗೆ ಅವನು ಮೃದಂಗ ನುಡಿಸ್ತಾನೆ. ಸೊ ನಾನೀಗ ಅವನು ಕೀಬೋರ್ಡು ನುಡಿಸ್ತಾನೆ, ಆಮೇಲೆ ಅವನು ಇದು ಡ್ರಮ್ಸ್ ಅಂತೂ ತುಂಬ ಚೆನ್ನಾಗಿ ನುಡಿಸ್ತಾನೆ. ನನಗೆ ಇವಾಗ ಅವನಿಗೆ ಕರ್ನಾಟಕ ಸಂಗೀತ ಅದು ಇದು ಬಂದ್ಬಿಡಬೇಕು ಅಂತ, ಅದಕ್ಕೆ ನಾನು ತ್ಯಾಗರಾಜರ ಆರಾಧನೆ ಮಾಡೋದು, ಎಲ್ಲ ಮನೆಯಲ್ಲಿ ಸೆಲೆಬ್ರೇಟ್, ಇವಾಗ ರಾಮೋತ್ಸವನೂ ಮಾಡೋಣ ಅಂತಿದ್ದೀನಿ. ಸೊ ಮಾಡೋದು ಯಾಕೆ ಅಂತ ಹೇಳಿದ್ರೆ, ನನ್ನ ಮೊಮ್ಮಗ ನಮ್ಮ ಕಲ್ಚರಲ್ಲಿ, ನಮ್ಮ ಕರ್ನಾಟಕ ಮ್ಯೂಸಿಕ್ಕು, ನಮ್ಮ ಹಿಂದೂ ಕಲ್ಚರಲ್ಲಿ ಅವನು ಬೆಳಿಬೇಕು ಅನ್ನೋದು ಭಾಳ ಆಸೆ ನನಗೆ. ಸೊ ಅದು ನಂಗೆ ಅನಿಸ್ತಾ ಇದೆ, ನಂಗೆ ಅದು ರಿಸಲ್ಟ್ ಕೊಡ್ತಾ ಇದೆ ಅಂತ. ಯಾಕೆಂದರೆ ಇವಾಗ ನಾನೇ ಕಂಪೇರ್ ಮಾಡ್ಕೊಳಕ್ಕೆ ಶುರು ಮಾಡಿದ್ದಾನೆ, ಅಜ್ಜಿ ನಾನು ಬೇಗ ಫಾಲೋ ಮಾಡ್ತೀನೋ ನೀ ಬೇಗ ಫಾಲೋ ಮಾಡ್ತೀಯೋ ಅಂತ. ಅಲ್ಲಿ ಎಲ್ಲದಕ್ಕೂ ನನ್ನ ಇದು ಮಾಡ್ತಾನೆ. ಅವನಿಗೆ ಸಂಗೀತ ಅನ್ನೋದು ಒಂಥರ ಮನೆಯಲ್ಲಿ ನನ್ನ ಮಕ್ಳಿಗೂ ತುಂಬ ಇಷ್ಟ ಸಂಗೀತ.
ಓಕೆ
ಅವನು ಗಿಟಾರ್ ನುಡಿಸ್ತಾನೆ, ಇಬ್ಬರು ಗಿಟಾರ್ ನುಡಿಸ್ತಾರೆ ಚೆನ್ನಾಗಿ. ಆ್ಯಂಡ್ ಲೈಕ್ ಸಂಗೀತ ಅನ್ನೋದು ನನಗೆ ಏನಂತ ಹೇಳಿದ್ರೆ that is a vibration.
ಯಾ
ಮನೆಗೆ ಗೋಡೆ ಗೋಡೆಗಳು ಕೇಳುತ್ತೆ ಅನ್ನೋ ಥರ ಫೀಲಿಂಗು. ಮನೆಯಲ್ಲಿ ಸಂಗೀತದ ವಾತಾವರಣ ಇದ್ದರೆ ಲೈಕ್ ಒಂಥರ ಪಾಸಿಟಿವ್ ಅಟ್ಮಾಸ್ಫಿಯರ್ ಇರುತ್ತೆ ಒಂಥರ. ನನಗೆ I I personally ಅದು ಅನುಭವ ಆಗಿದೆ. ಸೊ ಇಲ್ಲ ಅದು ಆ ಡಿವಿನಿಟಿ ಇರಲಿಲ್ಲ ಅದರಲ್ಲಿ ಏನಿದ್ರೆ ನಮ್ಮ ತ್ಯಾಗರಾಜರು, ಪುರಂದರದಾಸರು, ಮುತ್ತುಸ್ವಾಮಿ ದೀಕ್ಷಿತರು ಅವರೆಲ್ಲ ಆ ಥರ ಭಕ್ತಿಪೂರ್ವಕ ಕೃತಿಗಳನ್ನು ರಚಿಸೋಕ್ಕೆ ಸಾಧ್ಯ ಇರ್ತಿರ್ಲಿಲ್ಲ. ಸೊ ಅದಕ್ಕೆ ನನಗೆ ಸಂಗೀತ ಪ್ರತಿಯೊಂದು ಮಗುನೂ ಸಂಗೀತ ಕೇಳ್ ಕಲ್ತ್ಕೊಳ್ತಾ ಬೆಳೀಲಿ ಅನ್ನೋ ಆಸೆ. ಯಾಕೆ ಅಂತ ಹೇಳಿದ್ರೆ ಸಂಗೀತ ಕಲ್ತ್ಕೋತಾ ಬೆಳೆದ್ರೆ ಅವರು ಜಾಸ್ತಿ ಒಂಥರ ಕೆಟ್ಟ ಹಾದಿಗೆ ತುಳಿಯಲ್ಲ ಅನ್ನೋದು ನನ್ನ ಅಚಲವಾದ ನಂಬಿಕೆ. ಸೊ ನಾ ಎಲ್ಲರಿಗೂ ವೀಕ್ಷಕರಿಗೆಲ್ಲ ಕೇಳ್ಕೊತೀನಿ, ನೀವೆಲ್ಲರೂ ಮನೆಯಲ್ಲಿ ಮಕ್ಳುಗಳಿಗೆ ಸಂಗೀತ ಹೇಳ್ಸಿ. ಯಾಕೆಂದರೆ ನಾವು ಸಂಗೀತಗಾರಗಳು ಲೈಕ್ ಸಂಗೀತ ಓದೋದ್ರ ಜೊತೆಗೆ ಸಂಗೀತನೂ ಒಂದು ಕಂಪಲ್ಸರಿ ಸಬ್ಜೆಕ್ಟ್ ಅಂತ ಮಾಡಿದ್ರೆ it is very good. ನಮ್ಮ ಕರೋನಾ ಟೈಮಲ್ಲಿ ಭಾಳ ಸಂಗೀತಗಾರಗಳು ಭಾಳ ಸಫರ್ ಮಾಡಿದ್ರು. ಏನಾಯಿತು ಅಂತ ಹೇಳಿದ್ರೆ ಅವ್ರಿಗೆ ಒಂಥರ ಸಂಗೀತ ಸಂಗೀತ ಅಂದ್ಕೊಂಡು ಅವರು ಇದು ಫೈನಾನ್ಷಿಯಲ್ ವ್ಯವಹಾರಗಳು ಕರೆಕ್ಟಾಗಿ ಮಾಡಲ್ಲ. ಸೊ ಹಾಗಾಗಿ ಅವ್ರುಗಳು ಭಾಳ ತಾಪತ್ರಯಕ್ಕೆ ಸಿಕ್ಕೊಂಡ್ರು. ಸಂಗೀತಗಾರರುಗಳು ಜೊತೆಗೆ ಅವ್ರದ್ದು ಫೈನಾನ್ಷಿಯಲ್ ಇದ್ರ ಬಗ್ಗೆನೂ ಯೋಚನೆ ಮಾಡಬೇಕು. ಗೌರ್ಮೆಂಟ್ ಒಂದು ಸ್ವಲ್ಪ ಇದಕ್ಕೆ ಒಂಚೂರು ಸಂಗೀತಗಾರರಿಗೆ ಅಂತಲೇ ಏನಾದರೂ ಪೆನ್ಷನ್ ಸ್ಕೀಮು ಅದೆಲ್ಲ ಮಾಡಿದ್ರೆ it will be very good ಅಂತ ಅನಿಸುತ್ತೆ.
ಎಸ್, ಸೊ ಹಾಗೆ ನಾವು ಏನೋ coming to the end of ಏನೋ podcast with Revathi Kamath madam. Madam, ತುಂಬ ತುಂಬ thanks ನಿಮಗೆ, ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ರಿ.
Yes,
It's been very inspiring, it's been very informative, it's been very, ನನಗನ್ಸುತ್ತೆ ತುಂಬ ಜನರಿಗೆ ಒಂದು ಖುಷಿಯಾಗಿರುತ್ತೆ. ಯಾಕೆಂದರೆ ನಾವು ಸಾಕಷ್ಟು ಆಯಾಮಗಳು ನೋಡಿದ್ವಿ. ಒಬ್ಬ ಮಹಿಳೆಯಾಗಿ, ಒಬ್ಬ ಗೃಹಿಣಿಯಾಗಿ, ಒಬ್ಬ ತಾಯಿಯಾಗಿ, ಒಬ್ಬ ಆಂಟ್ರಪ್ರನರ್ ಆಗಿ, ಓಕೆ, ಒಬ್ಬ ಸಂಗೀತಗಾರ್ತಿಯಾಗಿ, ಒಬ್ಬ ಎನ್ವಿರಾನ್ಮೆಂಟಲಿಸ್ಟ್ ಆಗಿ ಏನೆಲ್ಲ ಕೆಲಸ ಮಾಡಬಹುದು ಅನ್ನೋದನ್ನು ರೇವತಿ ಕಾಮತ್ ಅವರು ತೋರಿಸ್ಕೊಟ್ಟಿದ್ದಾರೆ. ಅವ್ರನ್ನ ನಾವು ಇನ್ಸ್ಪಿರೇಷನ್ ಥರ ನಾವು ತಗೋಬೇಕು. ಎಸ್ಪೆಷಲಿ ಹೆಣ್ಮಕ್ಳಿಗೆ ಒಂದು ಭಾಳ ದೊಡ್ಡ ಇನ್ಸ್ಪಿರೇಷನ್ ಅಂತ ನನಗನ್ಸುತ್ತೆ. ಸೊ ಅವರ ಕೆಲಸ ಹೀಗೆ ನಿರಂತರವಾಗಿ ಸಾಗಲಿ ಮತ್ತು ಅವ್ರು ಮಾಡುವಂಥ ಎಲ್ಲ ಕೆಲಸಗಳಿಗೂ ನಿಮ್ಮ ಒಂದು ಬೆಂಬಲ ಇರಲಿ. Gaurish Akki Studio ಮೂಲಕ ನಮ್ಮ ಬೆಂಬಲ ಖಂಡಿತ ಯಾವಾಗಲೂ ಇರುತ್ತೆ ಅಂತ ಹೇಳ್ತಾ ನಾನು ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಮುಗಿಸೋಕ್ಕಿಂತ ಮುಂಚೆ ಮತ್ತೊಂದ್ಸಲ ತುಂಬ ತುಂಬ thanks madam ನಿಮಗೆ.
thank you, thank you for calling.
Thank you very much. Thank you, thank you. So ನಿಮ್ಮ ಪ್ರಶ್ನೆಗಳನ್ನ ಅಥವಾ ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ತಿಳಿಸಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಒಳ್ಳೆ ಕಾರ್ಯಕ್ರಮಗಳನ್ನ. ನಮಸ್ಕಾರ.